RCB ಆರ್ಭಟ, ಸಿಎಸ್‌ಕೆ ಧೂಳಿಪಟ. 17 ವರ್ಷ ನಂತರ RCB ಗೆದ್ದು ವಿಶ್ವ ದಾಖಲೆ ಬರೆದ ನಮ್ಮ RCB. IPL 2025ನ ಪ್ರಮುಖ ಪಂದ್ಯ. ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್ ಓಪನಿಂಗ್ ಬರ್ತಾರೆ. ವಿರಾಟ್ ಕೊಹ್ಲಿ ಡೀಸೆಂಟಾಗಿ ಆಡ್ತಾರೆ. ರಜತ್ ಪಾಟಿದಾರ್ ಅವರಿಗೆ ಅವಕಾಶ ಸಿಗುತ್ತೆ. ಕ್ಯಾಚ್ನ ಡ್ರಾಪ್ ಮಾಡ್ತಾರೆ. ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಡ್ತಾರೆ. ರಜತ್ ಪಾಟಿದಾರ್ ಅವರಿಂದ 51 ರನ್ಸ್ ಬರುತ್ತೆ. RCB ತಂಡ ಬೆಂಕಿಯಾದಂಥ ಆರ್ಭಟ ಮಾಡ್ತಾರೆ ಚೆನ್ನೈನಲ್ಲಿ. ಈ ಒಂದು ವಿಕೆಟಲ್ಲಿ ಬ್ಯಾಟಿಂಗ್ ಆಡೋದು ಎಷ್ಟು ಕಷ್ಟ ಅಂತ ಸಿಎಸ್‌ಕೆ ಪ್ಲೇಯರ್ಸ್ಗಳು ತೋರಿಸ್ಕೊಂಡು ಕೊಡ್ತಾರೆ. ಟಾಸ್ ಗೆದ್ದಿದ್ದು ಸಿಎಸ್‌ಕೆ ತಂಡ, ಮೊದಲು ಬೌಲಿಂಗ್ ಮಾಡ್ತಾರೆ. ಅದು RCB ತಂಡಕ್ಕೆ ವರದಾನ ಆಗುತ್ತೆ ಗುರು. RCB ತಂಡ ಕೂಡ ಚೆನ್ನಾಗಿ ಆಡ್ತಾರೆ. ರವಿಚಂದ್ರನ್ ಅಶ್ವಿನ್ ಸ್ಟಾರ್ಟಿಂಗಲ್ಲಿ ಕಾಸ್ಟ್ಲಿ ಆಗ್ತಾರೆ. ಹೋಗ್ತಾ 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 ಸೂಪರ್ ಆಗಿರುತ್ತೆ. ಆದರೆ RCB ಬ್ಯಾಟಿಂಗಲ್ಲಿ ಹೈಲೈಟ್ಸ್ ಏನು ಗೊತ್ತಾ? MS Dhoni ಅವರ ಸ್ಟಂಪಿಂಗು. ಫಿಲಿಪ್ ಸಾಲ್ಟ್ ಅವರು ಎಲ್ಲರೂ ಕೂಡ not out ಅಂತ ತಿಳ್ಕೊಂಡಿರ್ತಾರೆ. ಆದರೆ MS Dhoni ಅವರ ಸ್ಟಂಪಿಂಗಿಂದ ಔಟ್ ಆಗ್ತಾರೆ ಫಿಲಿಪ್ ಸಾಲ್ಟ್. RCB ತಂಡ ಬೌಲಿಂಗ್ ಮಾಡ್ತಾರೆ. ಬೌಲಿಂಗಲ್ಲೂ ಕೂಡ ಮಿಂಚ್ತಾರೆ. ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಫಸ್ಟ್ ಪವರ್ ಪ್ಲೇಯಲ್ಲಿ ಸೂಪರಾಗಿ ಬೌಲಿಂಗ್ ಮಾಡ್ತಾರೆ ಗುರು. ಯಶ್ ದಯಾಳ್ ಫಿನಿಶಿಂಗ್ ಟಚ್ಚು ಕೂಡ ಕೊಡ್ತಾರೆ. ಅದಾದಮೇಲೆ ನಮ್ಮ ಸ್ಪಿನ್ನರ್ಸು ಕಾಸ್ಟ್ಲಿ ಆಗ್ತಾರೆ. ಆದರೆ ಸೂಪರಾಗಿ ಲಿವಿಂಗ್ ಸ್ಟೋನು ಕೂಡ ಕಮ್ಬ್ಯಾಕ್ ಮಾಡ್ತಾರೆ. MS Dhoni ಕೊನೆಯಲ್ಲಿ ಬಂದು ಸಿಕ್ಸು ಫೋರ್ಗಳ ಸುರಿಮಳೆನೇ ಸುರಿಸ್ತಾರೆ. ಆದರೆ ಸಿಎಸ್‌ಕೆ ತಂಡ ಸೋತೋಗುತ್ತೆ. RCB ತಂಡ 50 ರನ್ನಿಂದ ಗೆಲ್ಲುತ್ತೆ. ಇದು ದೊಡ್ಡ ಜಯ ಅಂತಲೇ ಹೇಳ್ಬೋದು RCB ತಂಡಕ್ಕೆ ಸಿಕ್ಕಿರೋದು. ಚೆಪಾಕ್ನಲ್ಲಿ 2008-9ರಲ್ಲಿ ಗೆದ್ದಿರ್ತಾರೆ, ಏಯ್ಟಲ್ಲಿ ಗೆದ್ದಿರ್ತಾರೆ. RCB ತಂಡ ಈಗ ಗೆದ್ದಿದೆ. ಇದು ಬೆಂಕಿ ಅಂತ ಹೇಳ್ಬೋದು. ರಜತ್ ಪಾಟಿದಾರ್ ವಿಶ್ವ ದಾಖಲೆ ಬರೆದಿದ್ದಾರೆ. ಸ್ಕೋರ್ ಕಾರ್ಡ್ ಇಲ್ಲಿದೆ ನೋಡಿ. RCB first batting ಆಡ್ತಾರೆ, 196. Rajat Patidar 51, Philip Salt 32, Virat Kohli 31. ಸೂಪರಾಗಿ ದೇವದತ್ ಪಡಿಕ್ಕಲ್ಲು ಕೂಡ ಆಡ್ತಾರೆ. ಉತ್ತರವಾಗಿ ಸಿಎಸ್‌ಕೆ ತಂಡ 146 ಹೊಡೆಯುತ್ತೆ. ರಚಿನ್ ರವೀಂದ್ರ 41, MS Dhoni 30, Jadeja 25. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಈ ವಿಕೆಟಲ್ಲಿ ಯಾರು ಗೊತ್ತಾ? ಹೇಜಲ್ವುಡ್ ಅಂತ ನಾನೇ ಸಖತ್ತಾಗಿ ಹೇಳ್ತೀನಿ. 21 ರನ್ನು, ಮೂರು ವಿಕೆಟ್ನ ಪಡೀತಾರೆ. ಅಲ್ಲಿ ನೂರ್ ಅಹ್ಮದ್ ಮೂರು ವಿಕೆಟ್ನ ಪಡೀತಾರೆ. ತೀಕ್ಷ್ಣ ಅಲ್ಲಿ ಎರಡು ವಿಕೆಟ್ ಪಡೆದ್ರೆ, ಇಲ್ಲಿ ಯಶ್ ದಯಾಳ್ ಸೂಪರಾಗಿ ಬೌಲಿಂಗ್ ಮಾಡಿ ಎರಡು ವಿಕೆಟ್ನ ಪಡೀತಾರೆ ಮೂರು ಓವರಲ್ಲಿ. ಸಖತ್ ಅಂತಲೇ ಹೇಳ್ಬೋದು. ಲಿವಿಂಗ್ಸ್ಟನ್ ಪಾರ್ಟ್ ಟೈಮ್ ಬೌಲರು ಕೂಡ ಎರಡು ವಿಕೆಟ್ನ ಪಡೀತಾರೆ. RCB ತಂಡಕ್ಕೆ ದೊಡ್ಡ ಜಯ ಸಿಕ್ಕಿದೆ ಗುರು. ಕಾಣದ ಕೈ ಯಾರು ಗೊತ್ತಾ? ದೇವದತ್ ಪಡಿಕಲ್ ಅವರ ಬ್ಯಾಟಿಂಗು, ಅವರ ಇಂಟೆಂಟು ಚೆನ್ನಾಗಿತ್ತು. ಅದನ್ನು ಬಿಟ್ಟರೆ ಟಿಮ್ ಡೇವಿಡು ಕೂಡ ಸೂಪರಾಗಿ ಆಡ್ತಾರೆ. 8 ಬಾಲ್ 22. ಅದು RCB ತಂಡಕ್ಕೆ ಗೆಲ್ಲಿಸಿದೆ. 17 ವರ್ಷದ ನಂತರ RCB ತಂಡ ಸಿಎಸ್‌ಕೆಯಲ್ಲಿ ಗೆದ್ದಿದ್ದಾರೆ. ಚೆಪಾಕ್ ಕಾನ್ಕರರ್ ಆಗಿದೆ. RCB ತಂಡಕ್ಕೆ ಈಗ ಆನೆ ಬಲ ಬಂದಂಗಾಗಿದೆ. ಸಿಎಸ್‌ಕೆ ತಂಡಕ್ಕೆ ಬ್ಯಾಕ್ ಟು ಬ್ಯಾಕ್ ಗೂಟ. ಲಾಸ್ಟ್ ಸಲ ಲಾಸ್ಟ್ ಮ್ಯಾಚಲ್ಲಿ ಸೋಲ್ಸಿದ್ವಿ, ಈ ಸಲ ಸ್ಟಾರ್ಟಿಂಗಲ್ಲೇ ಸೋಲ್ಸಿದ್ದೀವಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, RCB ತಂಡ ಸಿಎಸ್‌ಕೆ ವಿರುದ್ಧ ಗೆದ್ದಿದೆ, ಈ ಸಲ ಕಪ್ ನಮ್ಮದೇ, ಬರ್ದಿಟ್ಕೊಳ್ಳಿ. Kannada Sports Expert ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. RCB ಅಭಿಮಾನಿ ಆದರೆ ವಿಡಿಯೋನ ಶೇರ್ ಮಾಡಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.